ಭಾರತದ ಹೆಸರಾಂತ ವಾಸ್ತು ತಜ್ಞರು ಹೇಳೋದಿಷ್ಟೇ, ಈ ಕ್ಷೇತ್ರಕ್ಕೆ ನೀವು ಒಳಗಡೆ ಹೋಗ್ತಾ ಇದ್ದಾಗೇನೆ ನಿಮ್ಗೆ ಇರ್ತಕ್ಕಂಥ ಅರ್ಧ ಸಮಸ್ಯೆಗಳು ದೂರ ಆಗತ್ತೆ. ತಾಯಿಯ ದರ್ಶನ ಭಾಗ್ಯ ಪಡೆದ್ರೆ ನಿಮ್ಗಿರ್ತಕ್ಕಂಥ ಎಲ್ಲ ಸಮಸ್ಯೆಗಳು ದೂರ ಆಗತ್ತೆ. ಯಾಕಂತ ಹೇಳಿದ್ರೆ ಈ ಕ್ಷೇತ್ರದಲ್ಲಿ ಅಷ್ಟೊಂದು ಸಕಾರಾತ್ಮಕ ಶಕ್ತಿಗಳಿದೆ. ಅಂದ್ರೆ ನಿಮ್ಗಿರ್ತಕ್ಕಂಥ ನಕಾರಾತ್ಮಕ ಶಕ್ತಿಗಳು ದೂರವಾಗಿ ಸಕಾರಾತ್ಮಕ ಶಕ್ತಿಗಳು ನಿಮ್ಮನ್ನ ಆವರಿಸ್ಕೊಂಡು, ಅಂದ್ರೆ ನೆಗೆಟಿವ್ ಟು ಪಾಸಿಟಿವ್ ಎನರ್ಜಿ, ನಿಮ್ಗಿರ್ತಕ್ಕಂಥ ಎಲ್ಲ ಸಮಸ್ಯೆಗಳು ದೂರ ಆಗತ್ತೆ ಅಂತ ಹೇಳ್ತಾರೆ. ಇನ್ನು ಇಲ್ಲಿ ನಡೀತಕ್ಕಂಥ ಪೂಜೆಗಳು, ಆಚರಣೆಗಳು, ಹೋಮಗಳು, ಮತ್ತೆ ಅಮಾವಾಸ್ಯೆ ಮತ್ತೆ ಹುಣ್ಣಿಮೆ ನಡೀತಕ್ಕಂಥ ವಿಶೇಷ ಹೋಮಗಳು, ಚಂಡಿಕಾ ಹೋಮ ಆಗಿರ್ಬೋದು, ವಿದ್ಯಾಚೌಡೇಶ್ವರಿ ಹೋಮ ಆಗಿರ್ಬೋದು, ಅರಿಶಿಣದ ಸ್ನಾನ, ತಾಯಿಯ ಪ್ರಾಕಾರೋತ್ಸವ, ಐದು ರೂಪಾಯಿ ಮತ್ತೆ ಒಂಬತ್ತು ರೂಪಾಯಿ ಸೇವೆಗಳು, ಚಿಕ್ಕಚೌಡಮ್ಮನ್ಗೆ ನೀಡ್ತಕ್ಕಂಥ ಮಡ್ಲಕ್ಕಿ ಸೇವೆಗಳು, ಈ ಎಲ್ಲ ವಿಶೇಷ ಕಾರ್ಯಕ್ರಮಗಳಲ್ಲಿ, ವಿಶೇಷ ಆಚರಣೆಗಳಲ್ಲಿ ಪಾಲ್ಗೊಂಡ್ರೆ ಇನ್ನೂ ನಿಮಗೆ ಈ ಸಕಾರಾತ್ಮಕ ಶಕ್ತಿ ಅನ್ನೋದು ಮೈಗೂಡತ್ತೆ, ನಿಮಗೊಂದು ಚೈತನ್ಯ ಬರತ್ತೆ, ಹಾಗೆ ನಿಮ್ಗಿರ್ತಕ್ಕಂಥ ಎಲ್ಲ ಸಮಸ್ಯೆಗಳು ದೂರವಾಗತ್ತೆ ಅಂತ ಪೂಜ್ಯ ಗುರುಗಳಾದಂಥ ಶ್ರೀ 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 ಬಾಲಮಂಜುನಾಥ ಸ್ವಾಮಿಗಳು ಪದೇ ಪದೇ ಹೇಳ್ತಾ ಇರ್ತಾರೆ. ಹೌದು ಸ್ನೇಹಿತರೆ, ನಾನಿವತ್ತು ನಿಮ್ಮನ್ನ ಕರ್ಕೊಂಡು ಹೋಗ್ತಾ ಇದ್ದೀನಿ ಹಂಗರಹಳ್ಳಿಯ ತಾಯಿ ವಿದ್ಯಾಚೌಡೇಶ್ವರಿ ದೇವಸ್ಥಾನಕ್ಕೆ. ಇದಿರೋದು ತುಮಕೂರು ಜಿಲ್ಲೆ, ಕುಣಿಗಲ್ ತಾಲೂಕು, ಹುಲಿಯೂರ್ದುರ್ಗ ಹೋಬಳಿ, ಬೆಣಚಕಲ್ಲು ರಸ್ತೆ, ಹಂಗರಹಳ್ಳಿನಲ್ಲಿ. ಈ ಕ್ಷೇತ್ರ ಒಂದು ವಿಶೇಷವಾದಂಥ ಕ್ಷೇತ್ರ. ಇಲ್ಲಿ ಬರವಣಿಗೆಯ ಮೂಲ ಕ್ಷೇತ್ರ ಅಂತ ಹೇಳಲಾಗತ್ತೆ ಇದನ್ನ. ಯಾಕೆ ಅಂತ ಹೇಳಿದ್ರೆ ತಾಯಿ ವಿದ್ಯಾಚೌಡೇಶ್ವರಿ ನಿಮ್ಮ ಮನಸ್ಸಲ್ಲಿರ್ತಕ್ಕಂಥ ಸಮಸ್ಯೆಗಳು, ದುಃಖಗಳು, ದುಮ್ಮಾನಗಳನ್ನ ಕಳಶದ ಮೂಲಕ ಬರೆದು ನಿಮ್ಗಿರ್ತಕ್ಕಂಥ ಸಮಸ್ಯೆಗೆ ಪರಿಹಾರವನ್ನ ಕೊಡುವಂತ ಒಂದು ವಿಶೇಷವಾಗಿರ್ತಕ್ಕಂಥ ಒಂದು ಕ್ಷೇತ್ರ. ಹೌದು ಸ್ನೇಹಿತರೆ, ಇಲ್ಲಿ ಕಳಶಶಾಸ್ತ್ರ ಅಮಾವಾಸ್ಯೆ, ಹುಣ್ಣಿಮೆ, ಬುಧವಾರ ಬಿಟ್ಟು ಪ್ರತಿದಿನ ಬೆಳಗ್ಗೆ ಏಳುವರೆ ಎಂಟು ಗಂಟೆಗೆ ಶುರುವಾಗತ್ತೆ. ಕಳಶಶಾಸ್ತ್ರದ ಹೆಚ್ಚಿನ ಮಾಹಿತಿ ಬೇಕಿದ್ರೆ ಈ ಮುಂಚೆ ಮಾಡಿರ್ತಕ್ಕಂಥ ವಿಡಿಯೋಗಳಲ್ಲಿ ನಿಮಗೆ ಸಂಪೂರ್ಣ ಮಾಹಿತಿ ಸಿಗತ್ತೆ. ನಾನಿವತ್ತು ನಿಮಗೆ ತೋರಿಸ್ಲಿಕ್ಕೆ ಹೊರಟಿರುವಂಥದ್ದು ಡಿಸೆಂಬರ್ ಹನ್ನೆರಡನೇ ತಾರೀಕು ಶುಭ ಮಂಗಳವಾರದಂದು ಕಾರ್ತಿಕದ ಕಡೆ ಅಮಾವಾಸ್ಯೆಯಂದು ಶ್ರೀಮಠದಲ್ಲಿ ನಡೆದಂಥ ಕೋಟಿ ಪುಷ್ಪಾರ್ಚನೆ ಮತ್ತು ಕೋಟಿ ಪುಷ್ಪಯಾಗದ ಸಂಪೂರ್ಣ ವಿವರಣೆಯನ್ನ. ಹೌದು ಸ್ನೇಹಿತರೆ, ಮೊನ್ನೆ ನಡೆದಂಥ ಅಮಾವಾಸ್ಯೆಯಲ್ಲಿ ಅಸಂಖ್ಯಾತ ಭಕ್ತರು ಶ್ರೀಮಠಕ್ಕೆ ಆಗಮಿಸಿ ತಾಯಿ ವಿದ್ಯಾಚೌಡೇಶ್ವರಿ ಕೃಪೆಗೆ ಪಾತ್ರರಾದರು. ಅಮಾವಾಸ್ಯೆ ಹಿಂದಿನ ದಿನ ಶ್ರೀಮಠದ ಪದ್ಧತಿ ಇದು. ಪ್ರತಿ ಅಮಾವಾಸ್ಯೆ ಮತ್ತೆ ಪ್ರತಿ ಹುಣ್ಣಿಮೆ ಹಿಂದಿನ ದಿನ ಅಂದ್ರೆ ಮಧ್ಯರಾತ್ರಿ ಒಂದು ಮೂವತ್ತಕ್ಕೆ ತಾಯಿಗೆ ವಿಶೇಷ ಪೂಜೆ ಆಗತ್ತೆ. ಆ ವಿಶೇಷ ಪೂಜೆ ಆದ ನಂತರ ತಾಯಿಗೆ ಲೇಪಿತವಾದ ಅರಿಶಿಣವನ್ನ ತಂದು ಭಕ್ತರಿಗೆ ಅರಿಶಿಣದ ಸ್ನಾನವನ್ನ ಬೆಳಗಿನ ಜಾವ ನಾಲ್ಕು ಮೂವತ್ತಕ್ಕೆ ಮಾಡಿಸುವಂಥದ್ದು. ಈ ಅರಿಶಿಣ ಸ್ನಾನದಲ್ಲಿ ಪಾಲ್ಗೊಳ್ಬೇಕಾದ್ರೆ ನೀವು ಅಮಾವಾಸ್ಯೆ ಮತ್ತು ಹುಣ್ಣಿಮೆ ಹಿಂದಿನ ದಿನ ಬಂದು ಮಠದಲ್ಲೇ ಉಳ್ಕೊಂಡು ಭಾಗವಹಿಸಬೇಕಾಗತ್ತೆ. ಹಾಗೆ ಈ ಅರಿಶಿಣದ ಸ್ನಾನಕ್ಕೆ ತುಂಬ ಕ್ಷೇತ್ರಗಳಲ್ಲಿ ನಾನು ನೋಡಿರೋ ಹಾಗೆ ಈ ಚಾರ್ಜಸನ್ನು ಮಾಡ್ತಾರೆ, ಇನ್ನೂರೈವತ್ತು, ಐನೂರು, ಸಾವಿರವನ್ನು. ಆದರೆ ಹಂಗರಹಳ್ಳಿ ತಾಯಿ ವಿದ್ಯಾಚೌಡೇಶ್ವರಿ ಮಹಾಸಂಸ್ಥಾನ ಮಠದಲ್ಲಿ ಭಕ್ತರಿಗೆ ಧರ್ಮಾರ್ಥವಾಗಿ ಅರಿಶಿಣ ಸ್ನಾನವನ್ನು ಮಾಡಿಸಲಾಗತ್ತೆ.
ಈ ಅರಿಶಿನ ಸ್ನಾನದಲ್ಲಿ ಭಕ್ತರಿಗೆ ತಾಯಿಗೆ ಲೇಪಿತವಾದ ಅರಿಶಿನದ ಅರಿಶಿನ ಸ್ನಾನ, ಹಾಗೆ ಸಾಲಿಗ್ರಾಮ ತೀರ್ಥ ಸ್ನಾನ. ಅಂದರೆ ಒಂದೇ ಒಂದು ಸಾಲಿಗ್ರಾಮದ ತೀರ್ಥ ನಿಮ್ಗಿರ್ತಕ್ಕಂಥ ಎಷ್ಟೋ ಪಾಪಗಳನ್ನು ಪರಿಹಾರ ಮಾಡುತ್ತೆ ಅಂತ ಹೇಳಲಾಗತ್ತೆ. ಶ್ರೀಮಠದಲ್ಲಿ ಸುಮಾರು ನೂರಿಪ್ಪತ್ತೇಳು ಸಾಲಿಗ್ರಾಮಗಳಿಂದ ಸಾಲಿಗ್ರಾಮ ತೀರ್ಥ ಸ್ನಾನ ಆಗತ್ತೆ. ಅದಾದ ನಂತರ ಮಧ್ಯಾಹ್ನ ತಾಯಿಗೆ ವಿಶೇಷ ಅಲಂಕಾರ ಆಗತ್ತೆ. ವಿಶೇಷ ಅಲಂಕಾರ ಆಗಿ ತಾಯಿಯ ಪ್ರಾಕಾರೋತ್ಸವ ನಡೆಯುವಂಥದ್ದು. ಈ ಮಧ್ಯದಲ್ಲಿ ಪ್ರತಿ ಅಮಾವಾಸ್ಯೆ ಮತ್ತು ಪ್ರತಿ ಹುಣ್ಣಿಮೆಯಲ್ಲಿ ಹುಣ್ಣಿಮೆಯಲ್ಲಿ ವಿದ್ಯಾಚೌಡೇಶ್ವರಿ ಮಹಾಯಾಗ ನಡೆಯುತ್ತೆ. ಹಾಗೆ ಪ್ರತಿ ಅಮಾವಾಸ್ಯೆಯಲ್ಲಿ ಚಂಡಿಕಾ ಹೋಮ ನಡೆಯುತ್ತೆ. ಕಳೆದ ಅಮಾವಾಸ್ಯೆಯಲ್ಲಿ ಪ್ರಾಕಾರೋತ್ಸವ ಆದಮೇಲೆ ತಾಯಿಗೆ ಕೋಟಿ ಪುಷ್ಪಯಾಗ ಮತ್ತು ಕೋಟಿ ಪುಷ್ಪಾರ್ಚನೆ ನಡೆಯಿತು. ಬಹಳ ವಿಜೃಂಭಣೆಯಿಂದ ನಡೀತು. ಬನ್ನಿ, ಈ ಪ್ರಾಕಾರೋತ್ಸವ ಮುಗಿಸಿ ಕೋಟಿ ಪುಷ್ಪಾರ್ಚನೆ ಬಳಿ ಹೋಗೋಣ. ಪ್ರಾಕಾರೋತ್ಸವದ ನಂತರ ಸರ್ವಾಲಂಕಾರ ಭೂಷಿತೆಯಾಗಿರ್ತಕ್ಕಂಥ ತಾಯಿ ವಿದ್ಯಾಚೌಡೇಶ್ವರಿಯನ್ನ ತಂದು ಒಂದು ರಥದ ಮೇಲೆ ಕೂರಿಸಲಾಗತ್ತೆ. ಹಾಗೆ ಸ್ವಾಮಿ ಶನಿಮಾತ್ಮನನ್ನು ಸಹ ತಂದು ಪಕ್ಕದಲ್ಲೇ ಇರಿಸಲಾಗತ್ತೆ. ಕೋಟಿ ಪುಷ್ಪಾರ್ಚನೆ ಶುರುವಾಗುವ ಮೊದಲು ಕೋಟಿ ಪುಷ್ಪಯಾಗವನ್ನ ಶುರು ಮಾಡಲಾಯಿತು. ಸಾವಿರಾರು ಭಕ್ತರ ಸಮ್ಮುಖದಲ್ಲಿ ಈ ಕೋಟಿ ಪುಷ್ಪಯಾಗವನ್ನ ನೆರವೇರಿಸಲಾಯಿತು. ನಮ್ಮ ಹಿಂದೂ ಧರ್ಮದಲ್ಲಿ, ನಮ್ಮ ಸನಾತನ ಧರ್ಮದಲ್ಲಿ ಈ ಯಾಗಗಳಿಗೆ ಒಂದು ವಿಶೇಷವಾದಂಥ ಸ್ಥಾನ ಇದೆ. ಈ ಯಾಗಗಳಲ್ಲಿ ಪಾಲ್ಗೊಂಡ್ರೆ ಆ ಯಾಗಕ್ಕೆ ಬಳಸುವಂಥ ವಸ್ತುಗಳಿರತ್ತಲ್ಲ, ಅದಕ್ಕೆ ಮೆಡಿಸಿನಲ್ ಪ್ರಾಪರ್ಟೀಸ್ ಇರತ್ತೆ. ಆ ಯಾಗದ ಈ ಹೋಮದ ಹೊಗೆ ಏನಿರತ್ತೆ ನೋಡಿ, ಅದು ನಾವು ತಗೊಂಡ್ರೆ ನಮ್ಗಿರ್ತಕ್ಕಂಥ ಎಷ್ಟೋ ನಾಡಿಗಳು ಆಕ್ಟಿವೇಟ್ ಆಗತ್ತೆ ಅಂತ ಹೇಳ್ತಾರೆ. ಅದಕ್ಕೆ ನಾನು ಮುಂದೊಂದು ದಿನ ಬಹಳ ಡೀಟೇಲಾಗಿ ವಿಡಿಯೋ ಮಾಡ್ತೀನಿ. ಒಂದು ನಾಡಿ ಅಂತೂ ನಾವು ಯೋಗಾಸನ ಮಾಡಬೇಕು, ಇಲ್ಲ ಅಂತ ಹೇಳಿದ್ರೆ ಈ ಯಾಗದಲ್ಲಿ ಪಾಲ್ಗೊಳ್ಬೇಕು, ಅದು ಆಕ್ಟಿವೇಟ್ ಆಗಬೇಕಾದ್ರೆ. ಇದಾದ ನಂತರ ಶುರುವಾಯಿತು ತಾಯಿಗೆ ಕೋಟಿ ಪುಷ್ಪಾರ್ಚನೆ.
ಕೋಟಿ ಪುಷ್ಪಾರ್ಚನೆಯಲ್ಲಿ ಶ್ರೀಗಳು ಅಮ್ಮನವರಿಗೆ ಬಗೆ ಬಗೆಯಾದಂಥ ಹೂವುಗಳು, ಅದನ್ನ ಕೋಟಿ ಪುಷ್ಪಾರ್ಚನೆ ಅಂತ ಹೇಳ್ತೀವಿ. ಆದರೆ ನನ್ನ ಪ್ರಕಾರ ಅಲ್ಲಿದ್ದಿದ್ದು ಕೋಟಿ ಅಲ್ಲ, ಹತ್ತಾರು ಕೋಟಿ ಹೂವುಗಳಿತ್ತು. ಯಾಕೆ ಅಂತ ಹೇಳಿದ್ರೆ ಅಲ್ಲಿದ್ದಂಥ ಬಗೆ ಬಗೆ ಹೂವುಗಳು, ಸೇವಂತಿಗೆ ಇತ್ತು, ಮಲ್ಲಿಗೆ ಇತ್ತು, ಜಾಜಿ ಇತ್ತು, ಸಂಪಿಗೆ, ಕಾಕಡ, ತಾವರೆ, ಸುಗಂಧರಾಜ, ಕನಕಾಂಬರ, ಗುಲಾಬಿ, ಪಾರಿಜಾತ, ತುಳಸಿ, ಹೀಗೆ ಗರಿಕೆ, ಬಿಲ್ವಪತ್ರೆ, ಸೂಜಿ ಮಲ್ಲಿಗೆ. ಈ ಕೋಟಿ ಪುಷ್ಪಾರ್ಚನೆಯಲ್ಲಿ ಅಮ್ಮನ ವೈಭೋಗ ನೋಡೋಕ್ಕೆ ಎರಡು ಕಣ್ಣು ಕೂಡ ಸಾಲ್ತಾ ಇರಲಿಲ್ಲ. ಈ ಕೋಟಿ ಪುಷ್ಪಗಳ ಮಧ್ಯದಲ್ಲಿ ಅಮ್ಮನವರು ಯಾವ ರೀತಿ ಕಂಗೊಳಿಸ್ತಾ ಇದ್ರು ಅಂತ ಹೇಳಿದ್ರೆ, ಚುಕ್ಕಿ ತಾರೆಗಳ ಮಧ್ಯ ಚಂದ್ರ ಕಂಗೊಳಿಸೋ ರೀತಿ ತಾಯಿ ಆ ರೀತಿ ಕಂಗೊಳಿಸ್ತಾ ಇದ್ರು. ಕೋಟಿ ಪುಷ್ಪಾರ್ಚನೆ ಆದ ನಂತರ ತಾಯಿಗೆ ಫಲ ಸಮರ್ಪಣೆ ಆಗತ್ತೆ, ಬಗೆ ಬಗೆಯಾದಂಥ ಹಣ್ಣುಗಳು. ಆ ಸಮರ್ಪಣೆಯಾದ ಅಷ್ಟೂ ಹಣ್ಣುಗಳು ಮತ್ತೆ ಹೂವನ್ನ ಬಂದಿರತಕ್ಕಂಥ ಅಸಂಖ್ಯಾತ ಭಕ್ತರಿಗೂ ಕೂಡ ಪ್ರಸಾದ ರೂಪದಲ್ಲಿ ಹಂಚಲಾಗತ್ತೆ. ಇದನ್ನ ನೋಡ್ತಾ ಇದ್ರೆ ಹೆಂಗೆ ಅಂತ ಹೇಳಿದ್ರೆ, ಒಂದ್ ಕ್ಷಣ ಇಂದ್ರಲೋಕ ಕೂಡ ನಾಚಬೇಕು, ಆ ರೀತಿ ಇರತ್ತೆ ಆ ಜನಗಳ ಮಧ್ಯದಲ್ಲಿ ತಾಯಿಯ ವೈಭೋಗ, ಆ ಪ್ರಸಾದ ತಗೊಳ್ಳುವಂಥದ್ದು, ಆ ಹಣ್ಣುಗಳು ತಗೊಳ್ಳುವಂಥದ್ದು. ಸ್ನೇಹಿತರೆ, ಇದು ಶ್ರೀಮಠದಲ್ಲಿ ನಡೆದಂಥ ತಾಯಿ ವಿದ್ಯಾಚೌಡೇಶ್ವರಿಗೆ ನಡೆದಂಥ ಕೋಟಿ ಪುಷ್ಪಾರ್ಚನೆ ಮತ್ತು ಕೋಟಿ ಪುಷ್ಪಯಾಗ. ಸ್ನೇಹಿತರೆ, ಶ್ರೀಮಠಕ್ಕೆ ಬರಬೇಕಾದ್ರೆ ಮೈಸೂರಿಂದ ಬರಬೇಕಾದ್ರೆ ಮದ್ದೂರು, ಹುಲಿಯೂರು ದುರ್ಗ, ಹುಲಿಯೂರು ದುರ್ಗದಿಂದ ಮಾಗಡಿಗೆ ಹೋಗುವಂಥ ಪ್ರತಿಯೊಂದು ಬಸ್ಸು ಹಂಗರಹಳ್ಳಿ ಗೇಟಲ್ಲಿ ಸ್ಟಾಪ್ ಕೊಡ್ತವೆ. ಎಗ್ಗೇನ್ ನೀವು ಹಾಸನ್ನು, ಶಿವಮೊಗ್ಗ, ಚಿಕ್ಕಮಗಳೂರು ಆ ಕಡೆಯಿಂದ ಬರಬೇಕಾದ್ರೆ ತುಮಕೂರು, ತುಮಕೂರಿಂದ ಹುಲಿಯೂರು ದುರ್ಗ, ಹುಲಿಯೂರು ದುರ್ಗದಿಂದ ಹಂಗರಹಳ್ಳಿ, ಹಾಗೆ ಬೆಂಗಳೂರಿಂದ ಬರುವಂಥವ್ರು ಮಾಗಡಿ ಮತ್ತು ಹಂಗರಹಳ್ಳಿಗೆ ಬರ್ಬೋದು ಸೀದಾ, ಇಲ್ಲ ಅಂತ ಹೇಳಿದ್ರೆ ಕುಣಿಗಲ್ಲಿಗೆ ಬಂದು ಬರ್ಬೋದು. ಬೆಂಗಳೂರಿಂದ ಬಸ್ಸಿನ ವ್ಯವಸ್ಥೆಗಳು ಇದೆ, ತುಮಕೂರಿಂದ ಇದೆ, ಮದ್ದೂರಿಂದ ಹುಲಿಯೂರು ದುರ್ಗಕ್ಕೆ ತುಂಬ ಬಸ್ಸುಗಳು ಬರುತ್ತೆ, ಡೈರೆಕ್ಟ್ ಬಸ್ಸುಗಳು. ನೀವು ಬಂದು ಹಂಗರಹಳ್ಳಿ ತಾಯಿ ವಿದ್ಯಾಚೌಡೇಶ್ವರಿಯ ದರ್ಶನವನ್ನು ಮಾಡಿ ನಿಮ್ಗಿರ್ತಕ್ಕಂಥ ಸಕಲ ಸಮಸ್ಯೆಗಳು, ಕಷ್ಟಗಳನ್ನು ಪರಿಹಾರ ಮಾಡ್ಕೊಳ್ಳಿ ಅಂತ ಹೇಳ್ತಾ ತಮ್ಮೆಲ್ಲರಿಗೂ ಧನ್ಯವಾದ ಹೇಳುವಂಥ ಸಮಯ. ತಮ್ಮೆಲ್ಲರಿಗೂ ಅನಂತ ಅನಂತ ಧನ್ಯವಾದಗಳು. ಜೈ ಹಂಗರಹಳ್ಳಿ ತಾಯಿ ವಿದ್ಯಾಚೌಡೇಶ್ವರಿ.